ಎರಡನೇದು ಪೇಜ್ ನಂಬರ್ 34ರಲ್ಲಿ, 34.
ಎಲ್ಲ ಇಬ್ಬರು ಒಂದೊಂದು ನೆನ್ಪು ತಗೋತಾರೆ ಇವತ್ತು ಒಂದಿದ್ದ ಬರ್ದಿದ್ದು ಇಲ್ಲ ಅದು.
ನಾವು ನಂಬರ್ ಬರಬಾರ್ದು. ಚಕ್ಕೊಕ್ಕ ಬರ.
ಶಪ್ಪಕ್ಕ ನಮ್ಮ ಎಲ್ಲ ನೆನ್ಪಿಡ್ತಾರೆ.
ಎಲ್ಲ ನಂದ ಫಸ್ಟ್, ನಾನ ಫಸ್ಟ್,
ನೆನ್ಪಿಟ್ಟೆ. ದೀದಿರಿ, ಯಾರು ಫಸ್ಟ್ ಬರ್ತೀರಿ?
ನಂದು
ಪೇಜ್ ನಂಬರ್
ನಾನ ಫಸ್ಟ್.
ಮೂರನೇ ಗುರಾಣಿಲಿ ಆತ್ಮನ ಹಿತ ಯಾವುದು?
ಹ್ಞೂ.
ಆತ್ಮನಿಂದ ಸುಖ, ಸುಖ ಇರುವುದು,
ಹಾಂ,
ಆತ್ಮನಿಂದ ಸುಖ ಇರುತ್ತೆ.
ಸುಖ
ಸುಖ ಇರುತ್ತೆ.
ಸುಖ ಹೇಗಿರುತ್ತೆ?
ಇರುತ್ತದೆ. ಸುಖ
ವ್ಯಾಕುಲತೆ
ವ್ಯಾಕುಲತೆ ಇಲ್ಲದ
ವ್ಯಾಕುಲತೆ ಇಲ್ಲದ ನಿರಾಕುಲತೆ ಇರುತ್ತದೆ.
ನಿರಾಕುಲತೆ,
ನಿರಾಕುಲತೆಯಲ್ಲಿದೆ. ಅಂದರೆ ಚಿಂತೆ ಇಲ್ಲದಿರಬೇಕು.
ನಿರಾಕುಲತೆ ಇಲ್ಲದೆ.
ಚಿಂತೆ ಇಲ್ಲ.
ಎಲ್ಲಿ ಚಿಂತೆ ಇರೋ ಸುಖ ಎಲ್ಲಿ?
ಹ್ಞೂ.
ಚಿಂತೆ
ಚಿಂತೆ ಇರೋ ಜಾಗದಲ್ಲಿ ಸುಖ. ವ್ಯಾಕುಲ ಅಂತಂದರೆ ಚಿಂತಿತನಾಗಿರೋದು.
ಚಿಂತಿತ
ಎಲ್ಲಿ ಚಿಂತೆ ಇಲ್ವೋ ಅಲ್ಲಿ ನಿಜವಾದ ಸುಖ ಇರುತ್ತೆ, ನಿರಾಕುಲತೆಯಲ್ಲಿ ಇದೆ. ಆಕುಲತೆ ಎಲ್ಲಿರೋದಿಲ್ಲ?
ಮೋಕ್ಷದಲ್ಲಿ ಇರುವುದಿಲ್ಲ, ಇರುವುದಿಲ್ಲ.
ಮೋಕ್ಷದಲ್ಲಿ ಆಕುಲತೆ ಇರೋದಿಲ್ಲ. ಯಾಕೆಂದರೆ ಅಲ್ಲಿ ಕರ್ಮಗಳೇ ಇರೋಲ್ಲ.
ಹ್ಞೂ.
ಕರ್ಮಗಳೆಲ್ಲಿದೆ ಅಲ್ಲೆಲ್ಲ ಚಿಂತೆ ಇದೆ, ದುಃಖ ಇದೆ.
ಚಿಂತೆ ಇರುತ್ತೆ, ದುಃಖ
ಎಲ್ಲಿ ಕರ್ಮ ಇಲ್ಲ ಅಲ್ಲಿ ಚಿಂತೆ ಇಲ್ಲ. ಆಕುಲತೆಯು ಮೋಕ್ಷದಲ್ಲಿ ಇಲ್ಲ.
ಇರುವುದಿಲ್ಲ.
ಯಾವ ಮಾರ್ಗದಲ್ಲಿ ತೊಡಗಬೇಕು ನಾವು?
ಮೋಕ್ಷ
ನಾವು ಮೋಕ್ಷ
ಮೋಕ್ಷ ಮಾರ್ಗದಲ್ಲಿ.
ಮಾರ್ಗದಲ್ಲಿ.
ಮಾರ್ಗದಲ್ಲಿ ತೊಡಗಬೇಕು.
ಮೋಕ್ಷ ಮಾರ್ಗ ಹೇಗಿದೆ?
ಮೋಕ್ಷ
ಸಮ್ಯಕ್ ದರ್ಶನ,
ಸಮ್ಯಕ್ ದರ್ಶನ,
ಮಾರ್ಗ ಸಮ್ಯಕ್
ಜ್ಞಾನ,
ಜ್ಞಾನ, ಚರಣ,
ದರ್ಶನ, ಜ್ಞಾನ, ಚಾರಿತ್ರ
ಚಾರಿತ್ರ್ಯ ಈ ಮೂರು ಏಕತೆ.
ಚಾರಿತ್ರ, ಈ ಮೂರ ಏಕತೆ.
ಮೂರರ ಏಕತೆ ಇರುತ್ತದೆ.
ನಿಮ್ಗೆ ಏನಕ್ಕೆ ಉದಾಹರಣೆ ಏನು ಕೊಟ್ಟಿದ್ದೆ ಇದಕ್ಕೆ ನಾನು? ಹಾಲು ನೀರು ಬೇರೆ ಇಡಿ, ಸಕ್ಕರೆ ಬೇರೆ ಇಡಿ, ನಿಂಬೆಹಣ್ಣು ಬೇರೆ ಇಡಿ, ಶರ್ಬತ್ತಾಗತ್ತಾ?
ಹಾಂ. ಇಲ್ಲ.
ಅದು ಮೂರು ಕೂಡಿದ ಮೇಲೆ ಶರ್ಬತ್ತಾಗುತ್ತೆ.
ಎಷ್ಟು ಸಲ ಹೇಳಿದ್ರು.
ಭಾಳ ಸಲ ಹೇಳಿದ್ದೀನಿ.
ಮತ್ತು ಆ ಅಂತೇವೆ.
ಸರಳ. ಹಾಗೆ ಸಮ್ಯಕ್ ದರ್ಶನ, ಜ್ಞಾನ, ಚಾರಿತ್ರ ಮೂರೂ ಕೂಡಿದಾಗ ಮೋಕ್ಷ ಮಾರ್ಗ ಆಗುತ್ತೆ.
ಮೋಕ್ಷ ಮಾರ್ಗ ಆಗತ್ತೆ.
ಮೋಕ್ಷ ಮಾರ್ಗ ಎಷ್ಟು ಪ್ರಕಾರವಾಗಿದೆ?
ಎರಡು.
ಎರಡು ಪ್ರಕಾರ ಇದೆ.
ಎರಡು ಪ್ರಕಾರ: ಮೋಕ್ಷ ಮಾರ್ಗ,
ನಿಶ್ಚಯ ಮೋಕ್ಷ ಮಾರ್ಗ, ವ್ಯವಹಾರ.
ವ್ಯವಹಾರ.
ವ್ಯವಹಾರ ಮೋಕ್ಷ ಮಾರ್ಗ.
ನಿಶ್ಚಯ ಮೋಕ್ಷ ಮಾರ್ಗ ಹೇಗಿದೆ? ವಾಸ್ತವಿಕ ಸ್ವರೂಪ ಆಗಿದೆ. ವಾಸ್ತವಿಕ ಸ್ವರೂಪ ಏನಿದೆ ಅದು ನಿಶ್ಚಯ ಮೋಕ್ಷ ಮಾರ್ಗ.
ಮೋಕ್ಷ ನಿಶ್ಚಯ.
ವ್ಯವಹಾರ ಮೋಕ್ಷ ಮಾರ್ಗ ಯಾವುದಿದೆ? ವ್ಯವಹಾರ ಮೋಕ್ಷ ಮಾರ್ಗ ನಿಶ್ಚಯ ಮೋಕ್ಷ ಮಾರ್ಗಕ್ಕೆ ಕಾರಣ ಆಗಿದೆ.
ನಿಶ್ಚಯ ಮೋಕ್ಷಕ್ಕೆ ಕಾರಣ ಕಾರಣ ಕಾರಣ.
ಕಾರಣ ನಿಶ್ಚಯ
ಎಲ್ಲ ಗೊತ್ತಿದ್ದು
ವ್ಯವಹಾರ ಮೋಕ್ಷ ಮಾರ್ಗ ನಿಶ್ಚಯ ಮೋಕ್ಷ ಮಾರ್ಗಕ್ಕೆ ಕಾರಣ.
ನಿಶ್ಚಯ ಸಮ್ಯಕ್ ದರ್ಶನ ಅಂದ್ರೆ ಏನು? ನಿಶ್ಚಯ ಸಮ್ಯಕ್ ದರ್ಶನ ಪರಪದಾರ್ಥಗಳಿಂದ ಬೇರೆಯಾಗಿರುವಂಥ ತನ್ನ ಆತ್ಮನ ಶುದ್ಧ
ಬೇರೆ
ಶುದ್ಧ ಸ್ವರೂಪದಲ್ಲಿ ಸ್ಥಿರವಾದ
ಸ್ವರೂಪದಲ್ಲಿ ಸ್ಥಿರವಾದ ನಂಬಿಕೆಯನ್ನು ಇಡೋದು
ಸ್ಥಿರವಾದ ನಂಬಿಕೆ ನಿಶ್ಚಯ ಸಮ್ಯಕ್ ದರ್ಶನ.
ನಿಶ್ಚಯ.
ನಿಶ್ಚಯ ಸಮ್ಯಕ್ ದರ್ಶನ. ನಿಶ್ಚಯ ಸಮ್ಯಕ್ ಜ್ಞಾನ ಅಂದರೆ ಆತ್ಮನನ್ನು ಪರವಸ್ತುವನ್ನು ಭಿನ್ನ ಅಂತ ತಿಳ್ಕೊಳ್ಳೋದು, ಆತ್ಮ ಬೇರೆ ಶರೀರ
ಜ್ಞಾನವನ್ನು.
ಶರೀರ ಬೇರೆ.
ಬೇರೆ ಅಂತ ತಿಳ್ಕೊಳ್ಳೋದು ನಿಶ್ಚಯ ಸಮ್ಯಕ್ ಜ್ಞಾನ. ನಿಶ್ಚಯ ಸಮ್ಯಕ್ ಚಾರಿತ್ರ ಅಂದರೆ ಹೀಗೆ ತಿಳ್ಕೊಂಡ್ವಿ, ಆತ್ಮ ಬೇರೆ ಶರೀರ ಬೇರೆ ಅಂತ ತಿಳ್ಕೊಂಡ್ಮೇಲೆ ಅನಂತ ಚತುಷ್ಟಯ ರೂಪ ಆತ್ಮ ಸ್ವರೂಪದಲ್ಲಿ ಏಕಾಗ್ರ ಆಗೋದು. ಈ ಶರೀರ ನಂದಲ್ಲ ಅಂತ ತಿಳ್ಕೊಂಡು ಕೂತ್ಕೊಂಡ್ರೆ ಸೊಳ್ಳೆ ಕಚ್ಚಿದೆ ತಡೆಯೋಕ್ಕಾಗಲ್ಲ, ನಮಗೆಲ್ಲಿ ಏಕಾಗ್ರತೆ.
ಮಗ್ನ ನಾವು. ಆಗೋದಿಲ್ಲ.
ಏನಾರು ಸ್ವಲ್ಪ ಇದೇನಾರು ಮೇಲೆ ಒಂದು ಇರುವೆ ಹತ್ತಿಬಿಟ್ಟಿತ್ತು, ದಪ್ಪನದು ಗದ್ದ ಪೂಜೆ ಮಾಡ್ತಾ ಮಾಡ್ತಾ ಏನು ಹರಿತಿದೆ ನೋಡ್ತೀನಿ, ದಪ್ಪ ಇತ್ತು,
ಹಾಂ,
ಹ್ಮ್.
ಅಲ್ಲೇ ಕೊಡೋದೆ ನಮ್ಮ ಇದು ಅಷ್ಟು. ಆದರೆ ಯಶೋಧರ ಮುನಿಗಳ ಮೈ ಮೇಲೆ ಹಾವಿತ್ತಾಗ ಎಷ್ಟು ಇರುವೆ ಹತ್ತಿತ್ತು, ಅವ್ರು ಅಲ್ಲಾಡ್ದಲ್ಲೇ ಕೂತಿದ್ರು.
ನೋಡಲ್ಲ, ಎಷ್ಟು ಎಷ್ಟು ಇರ್ತಿತ್ತು ಅವ್ರದ್ದು ನೆನೆಸ್ಕೊಂಡ್ರೆ ಹೆಂಗೆ.
ಅದು ಏಕಾಗ್ರತೆ, ನಮ್ಮದಲ್ಲ.
ನಂಗೆ ನಿನ್ನೆ
ನಾವು ಏಕಾಗ್ರತೆ ಚಿಂತನೆ ಮಾಡೋ ಹಾಗಿಲ್ಲ.
ಆಚಾರ್ಯ ಶ್ರೀದ ಇದು ಬಂದಿತ್ತಲ್ರಿ ಕೊನೆಯದು ಸಂವಾದ, ಆವಾಗ ಭಾಳ ಕೆಟ್ಟ ಅನಿಸ್ಬಿಡ್ತೈತೆ ಅವರು ಇಷ್ಟೊಂದು ಅದನ್ನ ಹೆಂಗೆ ಸಹನ್ ಮಾಡಿರಬೇಕು ಅಂತ.
ಸಮ್ಯಕ್ ಚಾರಿತ್ರ. ಸಮ್ಯಕ್ ಚಾರಿತ್ರ ಯಾರಿಗಾಗುತ್ತೆ? ಏಕಾಗ್ರತೆಯಿಂದ ಆತ್ಮನ ಸ್ವರೂಪದಲ್ಲಿ ಲೀನ ಆಗೋದ್ರಿಂದ ನಿಶ್ಚಯ ಸಮ್ಯಕ್ ಚಾರಿತ್ರ. ವ್ಯವಹಾರ ಮೋಕ್ಷ ಮಾರ್ಗ ನಿಶ್ಚಯ ಮೋಕ್ಷ ಮಾರ್ಗಕ್ಕೆ ಯಾವ ಕಾರಣವಾಗಿದೆ?
ನಿಮಿತ್ತಿಕ.
ನಿಮಿತ್ತ ಕಾರಣವಾಗಿದೆ. ವ್ಯವಹಾರ ಸಮ್ಯಕ್ ದರ್ಶನ ಅಂದರೆ ಏನು?
ಏಳು ತತ್ವಗಳು
ಏಳು ತತ್ವಗಳಲ್ಲಿ ಯಥಾರ್ಥ ಶ್ರದ್ಧೆಯನ್ನು ಮಾಡೋದೇ ಆಹಾರ ಸಮ್ಯಕ್ ದರ್ಶನ.
ಶ್ರದ್ಧೆ ಮಾಡುವುದೇ ವ್ಯವಹಾರ ಸಂಭವ.
ಜೀವತತ್ವದಲ್ಲಿ ಎಷ್ಟು ಭೇದ ಇದೆ?
ಮೂರು.
ಮೂರು ಭೇದ. ಯಾವುದು?
ಬಹಿರಾತ್ಮ, ಅಂತರಾತ್ಮ, ಪರಮಾತ್ಮ.
ಬಹಿರಾತ್ಮ, ಅಂತರಾತ್ಮ, ಪರಮಾತ್ಮ. ಬಹಿರಾತ್ಮ ಅಂದರೆ ಯಾರು?
ಶರೀರ.
ಶರೀರ
ಶರೀರ
ನನ್ನ
ಆತ್ಮ ಎರಡೂ ಒಂದೇ ಅಂತ ತಿಳ್ಕೊಂಡಿರೋದು ಬಹಿರಾತ್ಮ.
ಒಂದೇ ಅಂತ ತಿಳ್ಕೊಳ್ಳೋದು ಬಹಿರಾತ್ಮ.
ಅಂತರಾತ್ಮದಲ್ಲಿ ಎಷ್ಟು ಬಗೆ ಇದೆ?
ಮೂರು.
ಮೂರು ಬಗೆ: ಉತ್ತಮ,
ಮೂರು.
ಮಧ್ಯಮ, ಜಗನ್.
ಮಧ್ಯಮ, ಜಘನ್ಯ.
ಜಗನ್ಯ.
ಉತ್ತಮ ಅಂತರಾತ್ಮ ಯಾರು? ಅಂತರಂಗ ಮತ್ತು ಬಹಿರಂಗಗಳ ಎರಡೂ ಪರಿಗ್ರಹಗಳನ್ನು ತೊರೆದು ಆತ್ಮಧ್ಯಾನದಲ್ಲಿ ಲೀನ ಆಗಿರ್ತಕ್ಕಂಥ ದಿಗಂಬರ ಮುನಿಗಳು ಉತ್ತಮ ಅಂತರಾತ್ಮ.
ಅಂತರಾತ್ಮ.
ಮಧ್ಯಮ ಅಂತರಾತ್ಮ ಯಾರು? ಐದನೇ ಗುಣಸ್ಥಾನದಿಂದ, ಐದನೇ ಗುಣಸ್ಥಾನದ ಮೇಲಿನ ಎಲ್ಲ ದೇಶವೃತ್ತಿ ಶ್ರಾವಕರು.
ಐದನೇ ಗುಣ.
ಆರನೇ ಗುಣಸ್ಥಾನವರ್ತಿ ದಿಗಂಬರ ಅನಗಾರಿ ಮುನಿಗಳು
ಮಧ್ಯಮ ಅಂತರಾತ್ಮರಾಗಿದ್ದಾರೆ.
ಮಧ್ಯಮ ಅಂತರಾತ್ಮರಾಗಿದ್ದಾರೆ.
ಖರೆ ಇಲ್ಲಿ ಮುನಿನೂ ಬಂದರು ಮತ್ತು ಸಾವೊಬ್ರು ಬಂದ್ರಲ್ಲ.
ಮುನಿ ತಪ್ಪಾಗಿದೆ, ಮುನಿ ಅಲ್ಲ, ಆರಿಕಾವರೆಗೆ ಶುಲ್ಲಕ್ ಶುಲ್ಲಿಕ ಇವರು ಐಲಕ ಆರಿಕ ಅಲ್ಲಿವರೆಗೆ ಮಧ್ಯಮ ಅಂತರಾತ್ಮ.
ಹಾಂ, ಅದಕ್ಕೆ ನಾತೇನ್ರಿ.
ಮುನಿಗಳು ಉತ್ತಮ ಅಂತರಾತ್ಮ, ಮುನಿಗಳೆಲ್ಲ ಅಂತರಾತ್ಮ. ನಾಲ್ಕು
ಇಲ್ಲಿ ಮ್ಯಾಗೂ ಅಂತರಾತ್ಮ ಬಂದರು, ಇಲ್ಲಿ ತಳಗೂ ಅಂತರಾತ್ಮ ಬಂದರು.
ಹಾಂ, ಅಂತರಾತ್ಮ ಮೂರು ಥರ ಇದ್ದಾರೆ: ಉತ್ತಮ, ಮಧ್ಯಮ,
ಹಾಂ, ಮಧ್ಯಮ,
ಮಧ್ಯಮ ಜಗನ್ಯ
ಜಗನ್ಯ.
ಹ್ಮ್.
ಈಗ ತಿಳ್ಕೊಳ್ಳೋದು.
ಹ್ಮ್.
ಚಲೋ ಇದೆ ಬೇರೆ, ತುಂಬ ಚಲೋ ಇದೆ ಅಂತ, ಸೂಪರ್ ಅಂತೀರಲ್ಲ, ಹಂಗೆ ಮೂರು: ಉತ್ತಮ,
ಹ್ಮ್. ಅದೇ.
ಮಧ್ಯಮ,
ಅಂತರಾತ್ಮ, ಮುನಿಗಳು.
ಹ್ಞೂ
ಇಲ್ಲಿ ಬಹುಶಃ ಅನಗಾರ್ ದಿಗಂಬರ ಮುನಿಗಳು ಅಂತಂದಾಗ ಭಾವದಿಂದ ಸರಿ ಇರಲ್ಲ, ಚಾರಿತ್ರ ಹಂಗೇನಾರು ಇದೆಯೋ ಗೊತ್ತಿಲ್ಲ ನನಗೆ. ಆದರೆ ಇಲ್ಲಿ ಮುನಿಗಳಿಲ್ಲ, ಇಲ್ಲಿಗೆ ಚರ್ಚೆ ನಮಗೇನು ಗೊತ್ತಾಗಲ್ಲ.
ಇಲ್ಲ ಇಲ್ಲ ಅಮ್ಮ ದೀದಿ ಅವ್ರು ಅದ್ರೊಳಗೆ ಮುನಿಗಳು ಬರೋದಿಲ್ಲ.
ಮುನಿಗಳು ಉತ್ತಮ ಪಾತ್ರರಿದ್ದಾರೆ, ಮಧ್ಯಮ ಪಾತ್ರರು ಐದನೇ ಗುಣಸ್ಥಾನದಿಂದ 11ನೇ ಗುಣಸ್ಥಾನದವರೆಗಿನ ಎಲ್ಲರೂ, ಜೊತೆಗೆ ಆರ್ಯಿಕ 11ನೇ ಗುಣಸ್ಥಾನನ ದಾಟಿದವರು, ಅವರು ಮುನಿಗಳಿಗೆ ಬರ್ತಾರೆ.
ಹ್ಞೂ ಮಧ್ಯಮ. ಹ್ಞೂ
ಆದರೆ ಅಷ್ಟು ನಾವು
ಹ್ಮ್.
ಒಂದು ವಸ್ತ್ರದ.
ವಸ್ತ್ರದ ಇದು ಮಾಡೋಕ್ಕಾಗ, ಮೂರು ಗುಣಗಳು, ಸ್ನಾನ ಮಾಡ್ದಲೇ ಇರೋಕ್ಕಾಗಲ್ಲ, ವಸ್ತ್ರ ಇದೆಲ್ಲ ನಿಂತ್ಕೊಂಡು ಆಹಾರ ಮಾಡೋಕ್ಕಾಗಲ್ಲ.
ವಸ್ತ್ರದ. ಹ್ಮ್.
ಈ ಮೂರು ಕಾರಣದಿಂದ ಅವರನ್ನು ಮುನಿಗಳಿದ್ರಲ್ಲಿ ಸೇರಿಸೋದಿಲ್ಲ.
ಕಾಪಟ.
ಅವರು ಆರಿಕಾ ಮಾತಾಜಿವರೆಗೆ ಎಲ್ಲರೂ ಕೂಡ ಮಧ್ಯಮ ಅಂತರಾತ್ಮ. ದೇಶವೃತ್ತಿ ಜಗನ್ಯ ಅಂತರಾತ್ಮ ಅಲ್ಲಿಂದ ಐದನೇದಿಂದ ಕೆಳಗಿನವರು, ಐದನೇದಿಂದ ಗುಣಸ್ಥಾನದಲ್ಲಿ
ಜಗನ್ಯ ಹೇಳ್ರಲ್ಲ. ಅಂದ್ರೆ ಅವಿರತಿ ಸಮ್ಯ ದೃಷ್ಟಿ.
ಅವಿರತ ಸಮ್ಯಕ್ ದೃಷ್ಟಿಯಿಂದ ನಾಲ್ಕನೇ
ಗುಣಸ್ಥಾನ.
ಗುಣಸ್ಥಾನ.
ಅಲ್ಲ ಪ್ರತಿಮಾವರೆಗಿನ
ಪ್ರತಿಮಾ ನಾಲ್ಕನೇ ಗುಣಸ್ಥಾನ.
ನಾಲ್ಕನೇ ಅವಿರತ ಸಮ್ಯಕ್ ದೃಷ್ಟಿನೇ ನಾಲ್ಕನೇ ಗುಣಸ್ಥಾನ.
ಹ್ಞೂ.
ನೀವು ಒಂದನೇ ಪ್ರತಿಮಾ ತೊಗೊಂಡ್ರು ನೀನು ಐದನೇ ಗುಣಸ್ಥಾನನೇ, ವ್ರತ ಇರುತ್ತೆ.
ಹ್ಮ್.
ಅವಿರತ ಸಮ್ಯಕ್ ದೃಷ್ಟಿ ಹತ್ರ ಯಾವುದೂ ವ್ರತ ಇರಲ್ಲ.
ಹ್ಞೂ.
ಅವಿರತ ಅಂದ್ರೇನು? ವ್ರತರಹಿತ ಅಂತ.
ಹ್ಞೂ, ಗೊತ್ತಾಯ್ತು.
ಹ್ಮ್.
ಅವಿರತ ಸಮ್ಯಕ್ ದೃಷ್ಟಿ ನಾಲ್ಕನೇ ಗುಣಸ್ಥಾನ. ಐದನೇ ಗುಣಸ್ಥಾನ ನಾವೆಲ್ಲ ಒಂದನೇ ಗುಣಸ್ಥಾನ ಪ್ರತಿಮೆಯಿಂದ 11ನೇ ಪ್ರತಿಮಾವರೆಗಿನ ಎಲ್ಲರೂ ಕೂಡ ಐದೇ ಗುಣಸ್ಥಾನ.
ಹ್ಮ್.
ಅವ್ರಿಗೆ ಏನನ್ನೋದ್ರಿ ಮಧ್ಯಮ.
ಮಧ್ಯಮ ಇದು ಅಲ್ಲ, ನಾಲ್ಕನೇ ಪ್ರತಿಮೆವರೆಗೆ ಸಮ್ಯಕ್ ದೃಷ್ಟಿಯಿಂದ ಹಿಡಿದು ನಾಲ್ಕನೇ ಪ್ರತಿಮೆಯವರೆಗೆ ಜಗನ್ಯ ಅಂತರಾತ್ಮ.
ಹಾಂ.
ಐದನೇ ಪ್ರತಿಮೆಯಿಂದ ಆರಿಕಾ ಮಾತಾಜಿವರೆಗೆ 5ರಿಂದ 11 ಪ್ರತಿಮೆಗಳು ಮತ್ತು ಆರಿಕಾ ಮಾತಾಜಿ ಎಲ್ಲರೂ ಕೂಡ ಮಧ್ಯಮ ಅಂತರಾತ್ಮ. ಎಲ್ಲ ಮುನಿಗಳು ಉತ್ತಮ ಅಂತರಾತ್ಮ. ದೇಶವೃತ್ತಿ ಅಂತ ಯಾರಿಗಂತಾರೆ? ಅಣುವ್ರತವನ್ನು ಧಾರಣೆ ಮಾಡಿದ ಪಂಚಮ ಗುಣ ಸ್ಥಾನವರ್ತಿ ಜೀವಿಗಳಿಗೆ ದೇಶವರ್ತಿ.
ಶ್ರಾವಕ.
ಅಣುವ್ರತವನ್ನು ಯಾರು ಧಾರಣೆ ಮಾಡಿದರೆ ಅವರಿಗೆ
ಶ್ರಾವಕ. ಶ್ರಾವಕ
ಪಂಚಮ
ಪಂಚಮ ಗುಣಸ್ಥಾನದಲ್ಲಿರ್ತಕ್ಕಂತಹ ಇದಕ್ಕೆ ದೇಶವ್ರತಿ ಅಂತ ಕರೀತಾರೆ.
ದೇಶವೃತ್ತಿ ಸತ್
ಅನಗಾರಿ ಅಂತ ಯಾರು ಹೇಳ್ತಾರೆ?
ಮಹಾವ್ರತ.
ಮಹಾವ್ರತವನ್ನು ಧಾರಣೆ ಮಾಡಿದಂಥ ಆರನೇ ಗುಣಸ್ಥಾನದ ದಿಗಂಬರ ಮುನಿಗಳಿಗೆ ಅನಗಾರಿ.
ಅನಗಾರಿ.
ಅನಗಾರಿ ಅಂತ ಹೇಳ್ತಾರೆ.
ಆಗಾರ ಅಂತಂದರೆ ಮನೆ, ಅನಗಾರ ಅಂತಂದರೆ ಮನೆ ರಹಿತ, ಮನೆ ಇಲ್ಲದ.
ಮನೆ ಇಲ್ಲದವರು.
ಜಗನ್ಯ ಅಂತರಾತ್ಮ ಯಾರಿಗಂತಾರೆ? ನಾಲ್ಕನೇ ಗುಣಸ್ಥಾನವರ್ತಿ ಅವಿರತ ಸಮ್ಯಕ್ ದೃಷ್ಟಿ ಜೀವಿಗಳಿಗೆ ಜಗನ್ಯ ಅಂತರಾತ್ಮ ಅಂತಾರೆ.
ಜಗನ್ಯ.
ಈ ಮೂರು ಅಂತರಾತ್ಮ ಏನಿದ್ದಾರೆ?
ಮೂರು ಅಂತರಾತ್ಮ ಮೋಕ್ಷ ಮಾರ್ಗ.
ಮೋಕ್ಷ ಮಾರ್ಗಿ ಇದ್ದಾರೆ. ಮೂರು ಅಂತರಾತ್ಮನೂ ಕೂಡ ಮೋಕ್ಷ ಮಾರ್ಗಿ.
ಮೋಕ್ಷ ಮಾರ್ಗ.
ಪರಮಾತ್ಮ ಎಷ್ಟು ಬಗೆಯಾಗಿದ್ದಾರೆ?
ಎರಡು ಬಗೆ.
ಎರಡು ಬಗೆ ಇದ್ದಾರೆ, ಸಕಲ ಪರಮಾತ್ಮ, ನಿಖಲ.
ಸಕಲ ಪರಮಾತ್ಮ, ನಿಖಲ ಪರಮಾತ್ಮ.
ಸಕಲ ಪರಮಾತ್ಮ ಅಂತ ಯಾರಿಗಂತಾರೆ?
ಶರೀರ ಸಹಿತ.
ಶರೀರ ಸಹಿತ ಲೋಕ ಮತ್ತು ಅಲೋಕಗಳನ್ನು ತಿಳಿಯುವಂಥ ಕೇವಲ ಜ್ಞಾನಿ ಸಹಿತವಾದಂಥ ಅರ್ಹಂತ ಪರಮೇಷ್ಠಿಗಳಿಗೆ
ಅಂದ್ರೆ ಅರಿಹಂತ ಪರಮೇಶ್ವರ.
ಸಕಲ.
ಸಕಲ ಪರಮಾತ್ಮ. ಕಲ ಅಂದರೆ ಶರೀರ, ಸಕಲ ಅಂದರೆ ಶರೀರ ಸಹಿತ ಇರೋರು, ವಿಕಲ ಅಂತಂದರೆ
ಹ್ಞೂ.
ನಿಖಲ ಪರಮಾತ್ಮ.
ನಿಕಲ ಅಂತಂದರೆ ಶರೀರ ಇಲ್ದಲೇ ಇರೋರು, ಶರೀರ ಇಲ್ದಲೇ ಇರೋರು ಸಿದ್ಧ ಪರಮೇಷ್ಠಿಗಳು.
ಯಾವುದು ಇಲ್ಲ. ಅವರು ಸಿದ್ಧ ಪರಮೇಶ್ವರ.
ನಿಖಲ ಪರಮಾತ್ಮ ಅಂತ ಹೇಳ್ತಾರೆ? ಔದಾರಿಕಾದಿ ಶರೀರ ಇಲ್ಲದ ಶುದ್ಧ ಜ್ಞಾನಮಯರು, ದ್ರವ್ಯ ಭಾವ ನೋಕರ್ಮಗಳಿಲ್ಲದವರು, ನಿರ್ದೋಷಿಯು ಮತ್ತು ಪೂಜ್ಯ ಅನ್ನೋ ಸಿದ್ಧ ಪರಮೇಷ್ಠಿಗಳು ನಿಖಲ ಪರಮಾತ್ಮದ. ಸರಳವಾಗಿ ಹೇಳಬೇಕು ಅಂದರೆ ಕಲಾ ಅಂದರೆ ಶರೀರ, ಶರೀರ ರಹಿತರು ನಿಖಲ ಪರಮಾತ್ಮರು ಸಿದ್ಧ ಭಗವಂತರು, ಸಕಲ ಪರಮಾತ್ಮ ಶರೀರ ಸಹಿತರು ಅರಿಹಂತ ಭಗವಂತ.
ಅರಿಹಂತ.
ಯಾವ ಆತ್ಮ ಬಿಟ್ಟು ಯಾವ ಆತ್ಮನಾಗಿ ಯಾವ ಆತ್ಮನ ಧ್ಯಾನ ಮಾಡಬೇಕು?
ಅಂತರಾತ್ಮನನ್ನು ಬಿಟ್ಟು, ಬಹಿರಾತ್ಮನನ್ನು ಬಿಟ್ಟು ಅಂತರಾತ್ಮನಾಗಿ ಪರಮಾತ್ಮನ ಧ್ಯಾನ ಮಾಡಬೇಕು.
ಆತ್ಮನಾಗಿ ಪರಮಾತ್ಮ. ಬಹಿರಾತ್ಮವನ್ನು ಬಿಡಬೇಕು, ಅಂತರಾತ್ಮರಾಗಬೇಕು, ಪರಮಾತ್ಮನ ಧ್ಯಾನವನ್ನು
ಹ್ಮ್ ಹ್ಮ್ ಮಾಡಬೇಕು.
ಮಾಡಿ.
ಮಾಡಬೇಕು. ಅಜೀವತತ್ವ ಅಂದರೆ ಏನು?
ತಿಳಿಯುವುದು, ನೋಡುವುದು ಶಕ್ತಿ.
ಜ್ಞಾನ ದರ್ಶನ ಶಕ್ತಿ ಯಾರಲ್ಲಿ ಇಲ್ಲ, ನೋಡುವ ಮತ್ತು ತಿಳಿಯುವ ಶಕ್ತಿ ಯಾರಲ್ಲಿಲ್ಲ ಅವರಿಗೆ ಅದಕ್ಕೆ ಅಜೀವ ಶಕ್ತಿ.
ಇಲ್ಲ, ಅಜೀವ.
ಪುದ್ಗಲ ದ್ರವ್ಯದಲ್ಲಿ ಎಷ್ಟು? ಪುದ್ಗಲ ದ್ರವ್ಯ ಅಂದ್ರೇನು?
ರೂಪ,
ಯಾವುದರಲ್ಲಿ?
ರೂಪ, ರಸ,
ರಸ, ಗಂಧ, ವರ್ಣ, ಸ್ಪರ್ಶ.
ಸ್ಪರ್ಶ, ರೂಪ.
ರಸ, ಗಂಧ, ವರ್ಣ, ಸ್ಪರ್ಶ. ರಸ, ರೂಪ ಅಂದರೆ ಗಂಧ, ಇದೇ ಬರುತ್ತಲ್ಲ.
ಏನು ಬರ್ತೈತಿ? ರೂಪ ರೂಪನ ಅನ್ಬೇಕು.
ರೂಪ, ರಸ, ಗಂಧ, ಸ್ಪರ್ಶ.
ಸ್ಪರ್ಶ.
ರೂಪ ಅಂದರೆ ಶರೀರ, ರಸ ಅಂದರೆ ಇದನ್ನಿದಾಗುವಂಥದ್ದು, ಗಂಧ ಸುವಾಸನೆ ಇದೆಲ್ಲ ಇರುತ್ತೆ.
ಹ್ಞೂ.
ಒಂದೊಂದು ಪ್ರಾಣಿ ಮೈಯಲ್ಲಿ ಒಂದೊಂದು ಥರ ವಾಸನೆ ಬರುತ್ತೆ.
ಹೌದು. ರಸ, ಗಂಧ, ಸ್ಪರ್ಶ.
ಹುಲಿ ಸಿಂಹಗಳಿಗೆ ಮನುಷ್ಯರ ವಾಸನೆ ಕಿಟ. ನಮ್ಗೆ ಹೀಗೆ ಕೊಟ್ಟಿಗೆ ಇದ್ದರೆ ಎಮ್ಮೆ ಇದೆ, ಆಕಳಿದೆ ಗೊತ್ತಾಗುತ್ತೆ ವಾಸನೆಯಿಂದ.
ಹ್ಞೂ.
ಹಾಗೆ ಆ ಮಾಂಸ ತಿನ್ನೋ ಪ್ರಾಣಿಗಳಿಗೆ ಮನುಷ್ಯನ ವಾಸನೆ, ಪ್ರಾಣಿಗಳ ವಾಸನೆ ಗೊತ್ತಾಗುತ್ತೆ ಇಂಥದ್ದಿದೆ ಅಂತ. ಅದು ಗಂಧ, ವರ್ಣ, ಬಣ್ಣ, ಸ್ಪರ್ಶ. ಇವಿದು.
ಮನುಷ್ಯನ ಕಂಡ್ರೆ ಎಲ್ಲಿ ಹೋದ್ರೂ ಬಿಡುದಿಲ್ಲ ಮತ್ತೆ ಅವು.
ಹಾಂ.
ಮತ್ತು ಸಣ್ಣ ಹುಟ್ಟಿದ ಮಗು ಇರ್ತೈತಲ್ಲ ರೀ, ತಾಯಿ ಯಾರು ಅನ್ನೋದು ಅದಕ್ಕೂ ಗುರ್ತಾಗ್ತೈತೆ ನೋಡಿ.
ಹೌದು,
ಹುಟ್ಟಿದ
ಹ್ಞೂ.
ಗೊತ್ತಾಗುತ್ತೆ, ಹುಟ್ಟಿದ ತಕ್ಷಣ ಗೊತ್ತಾಗುತ್ತೆ.
ತಕ್ಷಣ ತಾಯಿ ಬೇರೆಯವ್ರದ್ದು ಅದು ಹಾಲು ಕುಡಿಯೋದಿಲ್ಲ ಅಂತ ಅದು.
ಧರ್ಮದ್ರವ್ಯ ಅಂತ ಯಾರಿಗೆ ಯಾವುದಕ್ಕೆ ಹೇಳ್ತಾರೆ? ಜೀವ ಮತ್ತು ಪುದ್ಗಲಕ್ಕೆ ನಡೆಯೋದಕ್ಕೆ ಯಾವುದು ಸಹಾಯ ಮಾಡುತ್ತೆ ಅದು ಧರ್ಮದ್ರವ್ಯ.
ನಡೆಯುವುದರಲ್ಲಿ ಸಹಾಯ ಮಾಡ್ತದೆ. ಧರ್ಮದ
ಅಧರ್ಮದ್ರವ್ಯ, ಧರ್ಮದ್ರವ್ಯ ಅಮೂರ್ತಿಕ ಇದೆ.
ಅಮೂರ್ತಿಕ.
ಜೀವವನ್ನು ಬಿಟ್ಟು ಇನ್ನೆಲ್ಲವುದು ಕೂಡ ಅಮೂರ್ತಿಕ ಇದೆ. ಜೀವ ಅಲ್ಲ, ಕಾಲವನ್ನು ಬಿಟ್ಟು ಎಲ್ಲವುದು ಅಮೂರ್ತಿಕ ಇದೆ.
ಅಮ್ಮ.
ಪುದ್ಗಲ ದ್ರವ್ಯವನ್ನು ಬಿಟ್ಟು ಧರ್ಮದ್ರವ್ಯ ಅಮೂರ್ತಿಕ ಇದೆ, ಪುದ್ಗಲ ದ್ರವ್ಯ ಮೂರ್ತಿಕ ಇದೆ.
ಧರ್ಮ ದ್ರವ್ಯ ನಡೆಯಲು ಸಹಾಯ ಮಾಡ್ತೈತಿ ಇದು.
ಪುದ್ಗಲ ದ್ರವ್ಯ ಮೂರ್ತಿಕ ಇದೆ.
ಅಧರ್ಮ ದ್ರವ್ಯ ನಿಲ್ಲಲು ಸಹಾಯ ಮಾಡ್ತೈತಿ.
ಹಾಂ, ಒಂದು ಹಾಂ, ಧರ್ಮದ್ರವ್ಯ ಅಮೂರ್ತಿಕ ಇದೆ.
ನಡೆಯಲು ಸಹಾಯ ಮಾಡ್ತೈತಿ, ನಿಲ್ಲಲು ಸಹಾಯ.
ಮತ್ತು ಅಧರ್ಮದ್ರವ್ಯ ಇದು ಕೂಡ ಯಾವುದು ನಿಲ್ಲೋದಕ್ಕೆ ಪ್ರಯತ್ನ ಇಷ್ಟಪಡುತ್ತೆ ಅಂತಹ ಜೀವ ಮತ್ತು ಪುದ್ಗಲಿಗೆ ನಿಲ್ಲೋದಕ್ಕೆ ಸಹಾಯ ಮಾಡುತ್ತೆ. ಇದು ಕೂಡ ಅಮೂರ್ತಿಕ ಇದೆ. ಬಿನಮೂರ್ತಿ ಅಮೂರ್ತಿಕ ಅಂತ ಹೇಳಿದ್ದಾರೆ. ಆಕಾಶ ದ್ರವ್ಯ ಎಲ್ಲ ದ್ರವ್ಯಗಳಿಗೆ ಇರೋದಕ್ಕೆ ಸ್ಥಳ ಯಾವುದು ಕೊಡುತ್ತೆ ಅದನ್ನು ಆಕಾಶ ದ್ರವ್ಯ ಅಂತ ಹೇಳ್ತಾರೆ.
ಅದು ಆಕಾಶ.
ಕಾಲದ್ರವ್ಯದಲ್ಲಿ ಎಷ್ಟು ಭೇದ ಇದೆ?
ಆರು.
ಎರಡು ಭೇದ ಇದೆ.
ಎರಡು ವ್ಯವಹಾರ ಕಾಲ, ನಿಶ್ಚಯ ಕಾಲ.
ಎರಡು ಭೇದ ಇದೆ. ವ್ಯವಹಾರ ಕಾಲ, ನಿಶ್ಚಯ ಕಾಲ. ವ್ಯವಹಾರ ಕಾಲ, ನಿಶ್ಚಯ ಕಾಲ. ನಿಯತ ಕಾಲ ಅಂದ್ರೇನು? ನಿಯತ ವರ್ತನ ಅಂದರೆ ಪರಿವರ್ತಿಸುವುದು, ಬದಲಾವಣೆ ಆಗುವಂಥದ್ದು. ಅನ್ಯ ದ್ರವ್ಯಗಳ ಪರಿವರ್ತನೆಯಲ್ಲಿ ನಿಮಿತ್ತ ಆಗೋದು. ಬೀಜ ಇದ್ದಿದ್ದು ಮೊಳಕೆ ಒಡೆಯೋದಕ್ಕೆ, ಮೊಳಕೆ ಆಗಿದ್ದು ಗಿಡ ಆಗೋದಕ್ಕೆ, ಗಿಡ ಆಗಿದ್ಮೇಲೆ ಅದ್ರಲ್ಲಿ ಹೂ ಬರೋದಕ್ಕೆ, ಇದಕ್ಕೆಲ್ಲ ಯಾವುದು ಸಹಾಯ ಮಾಡುತ್ತೋ ಅದನ್ನು ನಿಯತ ಕಾಲ.
ಜೀವ ಮತ್ತು ಪುದ್ಗಲಗಳ ಪರಿವರ್ತನೆಗೆ ನಿಯತ ಕಾಲ ಅಂತ, ನಿಶ್ಚಯ ಕಾಲ, ನಿಯತ ಕಾಲ ಎಲ್ಲ ಹೇಳ್ತಾರೆ.
ನಿಶ್ಚಯ ಕಾಲ. ನಿಶ್ಚಯ ಕಾಲ ಎಂದು ಹೇಳೋದು.
ವ್ಯವಹಾರ ಕಾಲ ಅಂತ ಹೇಳ್ತಾರೆ.
ನಿಯತ ಕಾಲನೂ ನಡಿತೈತ್ರಿ.
ನಿಶ್ಚಯ ಕಾಲನೇ ಅದು ಆ ಸಮಯ ಏನಿರುತ್ತೆ, ಪರಿವರ್ತನೆ ಆಗೋಕೆ ಏನು ಸಮಯ ಇರುತ್ತೆ ಅದನ್ನು ನಿಯತ ಕಾಲ ಅಂತ ಹೇಳ್ತಾರೆ.
ಹಾಂ, ನಿಯತ
ಅದಕ್ಕೆ ನಿಶ್ಚಯ ಕಾಲ ಅಂತ ಹೇಳೋದು ನಿಮಿತ್ತ.
ಅಂದ್ರೆ ನಿಶ್ಚಯ ಕಾಲ ಐತೈತ್ರಿ ಹಾಗಾದ್ರೆ.
ಹೌದು, ನಿಶ್ಚಯ
ಎರಡು ಇನ್ನೊಂದು.
ಎರಡು ಒಂದದೇ.
ಅದೇ ಅರ್ಥ. ಅದಕ್ಕೆ ಪರಿವರ್ತನೆಗೆ ಏನು ಸಮಯ ಆಗುತ್ತೋ ಅದನ್ನೇ ನಿಯತ ಕಾಲ ಅಂತಾರೆ, ಅದನ್ನೇ ನಿಶ್ಚಯ ಕಾಲ ಅಂತ ಹೇಳ್ತಾರೆ.
ಹಾಂ,
ವ್ಯವಹಾರ ಕಾಲ ಅಂದ್ರೇನು? ಹಗಲು, ರಾತ್ರಿ, ದಿವಸ,
ದಿವಸ.
ಗಂಟೆ, ಮಿನಿಟು.
ಗಂಟೆ ಎಲ್ಲ ಏನೇನಿದೆ ಅದು ನಮಗೆ ವ್ಯವಹಾರಕ್ಕೆ ಬೇಕಾದಂಗೆ ಏನು ಮಾಡ್ಕೊಂಡು ಅದು ವ್ಯವಹಾರ ಕಾಲ ಇದೆ. ಆಶ್ರವ ತತ್ವ ಅಂತ ಯಾಕೆ ಹೇಳ್ತಾರೆ? ಮನವಚ ಕಾಯ ತ್ರಿಯೋಗದಿಂದ ಮಿಥ್ಯಾ ಅವಿರತಿ ಅರು ಕಷಾಯ ಪರಮಾದ ಸಹಿತ ಉಪಯೋಗ. ಮನವಚನ ಕಾಯಗಳ ಅವಲಂಬನೆಯಿಂದ ಮಿಥ್ಯಾತ್ವ, ಅವಿರತಿ ಅಂದರೆ ವ್ರತರಹಿತ, ಕಷಾಯ, ಪ್ರಮಾದ ಇವುಗಳಲ್ಲಿ ಆತ್ಮನಲ್ಲಿ ಪ್ರವೃತ್ತಿ ಆಗುತ್ತೆ. ಆತ್ಮ ಏನು ಇದರಲ್ಲಿ ಕೆಲಸ ಮಾಡುತ್ತೆ, ಇವುಗಳನ್ನು ಇದು ಮಾಡುತ್ತೆ, ಅದಕ್ಕೆ ಆಶ್ರವ ತತ್ವ. ದೋಷ ಮಿಥ್ಯಾತ್ವ ತತ್ವಗಳ ಮೇಲೆ ನಂಬಿಕೆ ಇಲ್ಲದೆ ಇರೋದು ಮಿಥ್ಯಾತ್ವ ಅನಿಸುತ್ತೆ. ಅವಿರತಿ ಪಂಚಪಾಪದಲ್ಲಿ ಪ್ರವೃತ್ತಿ ಮಾಡೋದಕ್ಕೆ ಅವಿರತಿ ಅಂತ ಹೇಳ್ತಾರೆ.
ಅವಿರತಿ.
ಕಷಾಯ ಕ್ರೋಧಾದಿ ಭಾವಗಳಿಗೆ ಕ್ರೋಧ
ಪಂಚಪಾಪದಲ್ಲಿ ಏನು ಪಂಚಪಾಪದಲ್ಲಿ
ಹಿಂಸೆ, ಸುಳ್ಳು, ಕಳ್ಳತನ,
ಹಾಂ ಹಾಂ, ಅದು ಮುಂದೆ ಹೋದ್ರಿ.
ಪಂಚಪಾಪದಲ್ಲಿ ಪ್ರವೃತ್ತನಾಗಿರುವುದಕ್ಕೆ ಅಂದರೆ ಅದನ್ನು ಮಾಡೋದಕ್ಕೆ, ಮಾಡೋದನ್ನು ಪ್ರವೃತ್ತನಾಗಿರೋದು ಅಂತ.
ಹಾಂ, ಪ್ರವರ್ತನೆ.
ಇವೆಲ್ಲ ಆಗಮದ ಭಾಷೆಗಳಷ್ಟೇ.
ಪಂಚಪಾಪ.
ಪಾಪ ಮಾಡ್ತಾರೆ, ಕೇಳಿಸ್ತೆ.
ಇಲ್ಲ, ಅದು ನಂಗೆ ಕೇಳಿಸ್ದೆ.
ಹಾಂ, ಪ್ರವೃತ್ತಿ ಮಾಡೋದಂದರೆ ಮಾಡೋದು ಅಂತ. ಕ್ರೋಧಾದಿ ಭಾವಗಳಿಗೆ ಕಷಾಯ ಅಂತಾರೆ.
ಕಷಾಯ.
ಪ್ರಮಾದ ವಿಕತಾದಿಗಳನ್ನು ರಾಜಕತೆ, ಚೋರಕತೆ, ಇದು ಕತೆ ಎಲ್ಲ ಏನಿದೆ ಅದು ನೋಡೋದು ಕಾದ ಅದೆಲ್ಲ.
ಕಾದಂಬರಿ.
ಆತ್ಮ ದುಃಖಕ್ಕೆ ಕಾರಣ ಯಾವುದು? ಮಿಥ್ಯಾತ್ವಾದಿಗಳು ಆತ್ಮ ದುಃಖಕ್ಕೆ ಕಾರಣವಾಗಿದೆ. ಸಾಕಿಷ್ಟು. ಜೈವಲೋಚನವಾಣಿ ಮಾತಾ.